ತಾರಕೇಶ ಕುಲಾಧಿ ಚಂದ್ರನು ದಾರಗುಣ ಗಂಭೀರ ಉದಾರ ಗುಣ ಗಂಭೀರ ವಿಷ್ಣು ಪದಾರವಿಂದವನೊಲಿಸಿಕೊಂಡಿಗ ಚಾರು ಶೌರ್ಯ ಪೃಥ್ವಿಗತ್ಯಧಿಕಾಗಿ ಶೋಭಿಪ ಹಸ್ತಿನಾಪುರದರಸ ಧರ್ಮಜ ವಿಸ್ತರಿಸಿದತಿಯಾಗ ಹಯವಿದು ಶಕ್ತಿ ಹರು ವಿಸ್ತರಿಸಿದತಿಯಾಗ ಹಯವಿದು ಶಕ್ತಿ ಹರು.
ತಾನೆ
ಪತ್ರಿಕೆಯ ತಿಳಿದು ಬರೆದು ಹಗಬಾಳು ಇಳೆಗಧಿಕ ತಾನೆನುದಲಿ ತನ್ನ ಹೆಗ್ಗಳಿಗೆ ತಾನೆನುವ ಜಲ್ಲಿ.
ಬಳಿ ಬಳಿರೆ ಮಂತ್ರೀಶ ಬಳಿರೆ, ಏನ್ ಆಡಿಬಿಟ್ಟೆ ನೀನು, ಏನ್ ಆಡಿಬಿಟ್ಟೆ?
ಆ ಆ
ಕೊನೆಗೆ ಬಲುಹುಳ್ಳವರು ಏನು ಮಾಡಬೇಕು? ಕುದುರೆಯನ್ನ ಕಟ್ಟಬೇಕು.
ಆ
ಬಲುಹು ಇಲ್ಲ ಅಂತಾದ್ರೆ ಕಪ್ಪ ಕಾಣಿಕೆಗಳನ್ನ ಕೊಟ್ಟು ಶರಣಾಗಬೇಕು.
ಆ ಹ್ಮ್
ಶರಣಾಗತರಾದವರನ್ನ ಪೊರೆಯುತ್ತಾನೆ ಎನ್ನುವ ಹಾಗೆ ನೀನು ಆಡಿದೆಯಲ್ಲ ಆಡಿದೆಯಲ್ಲ, ಇದುವೇ ನನಗೆ ಕ್ರೋಧವನ್ನು ವರಿಸುವುದಕ್ಕೆ ಕಾರಣವಾದುದು ಕಾರಣವಾದುದು.
ಆ ಹ್ಮ್
ಬಳಿರೆ ಮಂತ್ರೀಶ ಕೇಳು, ಇಳೆ ಇಳೆಯಲ್ಲಿ ತಾನೋರ್ವನೇ ಅಧಿಕ ಎನ್ನುವಂತಹ ಮಮತೆಯನ್ನಿರಿಸಿಕೊಂಡಂತಹ ಕ್ಷತ್ರಿಯನಾದಂತಹ ಯಾವನೇ ಓರ್ವನೂ ಕೂಡ ಇದನ್ನೇ ಬರೆಯುವುದು ಹೌದು.
ಹ್ಮ್ ಹ್ಮ್
ಯಾಕೆ? ಅಶ್ವಮೇಧದ ನಿಯಮವೇ ಅದಾಗಿರುತ್ತದೆ.
ಹ್ಮ್
ಬಲ್ಪುಳ್ಳವರು ಕಟ್ಟಿ ಕಾದಾಡುವುದು, ಬಲವಿಹೀನರು ಕಪ್ಪ ಕಾಣಿಕೆಗಳನ್ನು ಕೊಟ್ಟು ಶರಣಾಗತರಾಗುವುದು, ಇದು ಅಹುದು ಅಂತಾದರೂ ಕೂಡ ಓಲೆಯನ್ನ ಬರೆದವ ಕೃಪಾಳುವಾದಂತಹ ಧರ್ಮರಾಯನಾದರೂ ಕೂಡ ತಾನೋರ್ವನೇ ಕ್ಷತ್ರಿಯನಿದ್ದಾನೆ ಎನ್ನುವಂತಹ ಭಾವವನ್ನಿರಿಸಿಕೊಂಡೇ ಪೂಜಿಸಿ ಬಿಟ್ಟವನಿದ್ದಾನೆ ತುರಗವನ್ನು ಎನ್ನುವುದನ್ನ ಓಲೆಯ ಒಕ್ಕಣಿಗೆಯಿಂದ ತಿಳಿಯುವುದಕ್ಕೆ ಸಾಧ್ಯವಾಗುತ್ತದೆ.
ಹ್ಮ್ ಹ್ಮ್ ಆ
ಬಲ ಎನ್ನುವಂಥದ್ದು ಕೇವಲ ಪಾಂಡವರಿಗೆ ಮಾತ್ರ ಸೀಮಿತವಾದುದಲ್ಲ ತಾನೆ.
ಆ
ಕ್ಷತ್ರಿಯರಾಗಿದ್ದುಕೊಂಡು ಈ ಪ್ರಪಂಚದ ಬೆಳಕನ್ನ ಯಾರೆಲ್ಲರೂ ಕಾಣ್ತಾರೋ ಅವರೆಲ್ಲರಿಗೂ ಕೂಡ ಒಂದರ್ಥದಲ್ಲಿ ಬಾಹುಬಲರಿದ್ದಾರೆ ಅವರು.
ಆ ಹ್ಮ್
ತನ್ನ ಬಾಹುಗಳಲ್ಲಿ ಆ ನಾರಾಯಣನೇ ನೆಲೆ ನಿಂತಿದ್ದಾನೆ ಎನ್ನುವಂತಹ ಕಾರಣಕ್ಕೋಸ್ಕರವಾಗಿಯೇ ಕ್ಷತ್ರಿಯರಾದವರು ಕೂಡ ರಣೋತ್ಸಾಹದಿಂದ ಮೆರೆಯುವುದಕ್ಕೆ ಸಾಧ್ಯವಾಗುತ್ತದೆ.
ಆ
ಕೃಪಾಳುವಾದಂತಹ ಧರ್ಮರಾಯ ಗೋತ್ರಹತ್ಯೆಯ ದೋಷ ಪರಿಹಾರಾರ್ಥವಾಗಿ ಶಂಕೆ ಎನ್ನುವುದು ಆವರಿಸಿದ ಮೂಲಕವಾಗಿ ಇಂತಹ ಒಂದು ಯಜ್ಞವನ್ನು ಕೈಗೊಂಡಿದ್ದಾನೆ ಅಂತಾದರೆ ಅದಕ್ಕೆ ಬೆಂಗಾವಲಾಗಿ ಬಂದವ ಪಾರ್ಥನಿದ್ದಾನೆ.
ಆ ಆ
ಮೂರು ಲೋಕದ ವಿಜಯಿ ಎನ್ನುವಂತಹ ನೆಗಳತಿಗೆ ಪಾತ್ರನಾದವ ಪಾರ್ಥ.
ಆ ಪಾರ್ಥ ತಾನು ಪರಾಕ್ರಮಿ ಎನ್ನುವಂತಹ ಅಹಂಕಾರವನ್ನು ತೋರಿಸ್ತಾನೆ ಅಂತಾದ್ರೆ ಇದು ನಮಗೊಂದು ಅವಕಾಶ ಎನ್ನುವ ಹಾಗೆ ತಿಳಿದುಕೊಳ್ಳಬೇಕಾಗುತ್ತದೆ. ತಡ ಮಾಡಬೇಡ. ನಾವು ಮಾಡಬೇಕಾದ್ದು ಯಾವುದು ಬಲ್ಲೆಯ? ಮೊತ್ತ ಮೊದಲಾಗಿ ಕುದುರೆ ಬಂಧನ ಎನ್ನುವುದಾಗಬೇಕಾಗುತ್ತದೆ.